ಫ್ರೆಂಡ್ಸ್ ನಮಸ್ಕಾರ, ಕೆ ಎಸ್ ಎಮ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಡೇಟ್ ನೋಡೋದಾದರೆ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸೋಮವಾರ. ಇವತ್ತಿನ ಒಂದು ಇಂಟ್ರಾಡೇ ಟ್ರೇಡನ್ನು ನೋಡೋದಾದರೆ ಫ್ರೆಂಡ್ಸ್, ಒಂದು ಡಿಸ್ಕ್ಲೈಮರ್, ಇಂಟ್ರಾಡೇ ಟ್ರೇಡಿಂಗ್ ಅನ್ನೋದು ಮಾರುಕಟ್ಟೆಯ ಅಪಾಯಕ್ಕೆ ಒಳಪಟ್ಟಿರುತ್ತೆ. ಯಾರು ಇದನ್ನು ಈ ರಿಸ್ಕನ್ನು ಅರ್ಥ ಮಾಡ್ಕೊಂಡಿರ್ತಾರೋ ಅಂಥವ್ರು ಮಾತ್ರ ಮುಂದುವರಿಬೋದು. ಇದರಲ್ಲಿ ಇವತ್ತು ಒಂದು ನಾಲ್ಕು ಸ್ಟಾಕನ್ನು ಮಾತ್ರ ಸೆಲೆಕ್ಟ್ ಮಾಡಿದ್ದೆ. ಅದರಲ್ಲಿ ಎರಡರಲ್ಲಿ ಟ್ರೇಡ್ ಮಾಡಿದ್ದೆ. ಒಂದು ಸ್ಟಾರ್ಟಿಂಗ್ನಲ್ಲೇ ಪ್ರತಿದಿನ ನಾನು ನೋಡುವಂತಹ ಎನ್ ಎಮ್ ಡಿ ಸ್ಟಾಕನ್ನು ನೋಡೋದಾದರೆ ಮೊದಲನೇ ಒಂದು ಇಲ್ಲೊಂದು ಸಪೋರ್ಟ್ ಇತ್ತು, ಒಂದು ಎರಡು ಇಲ್ಲಿಂದಾನೆ ಇಲ್ಲಿಂದಾನೇ ಇದೆ, ನಾವು ಇಲ್ಲಿಂದಾನೇ ನೋಡ್ಬೋದು. ಈ ಸಪೋರ್ಟ್ ಇಲ್ಲಿ ಬ್ರೇಕ್ ಆಯಿತು. ಬ್ರೇಕ್ ಆದಮೇಲೆ ನೆಕ್ಸ್ಟ್ ಸಪೋರ್ಟ್ವರೆಗೂ ಬರ್ಬೋದು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲಿ ನಾನಿಲ್ಲಿ ಆರ್ಡ್ರ್ ತೊಗೊಳಕ್ಕಾಗಲಿಲ್ಲ. ಇದು ಫಾಸ್ಟಾಗಿ ಒಂದೇ ಒಂದು ಕ್ಯಾಂಡಲ್ ತುಂಬ ಲಾಂಗ್ ಆಗಿರೋದ್ರಿಂದ ಮತ್ತೆ ಕೆಳಗಡೆ ಹೋಗುವಂಥ ಸಾಧ್ಯತೆ ಇದ್ದರೆ ಏನು ಮಾಡೋದು ಅಂಥೇಳಿ ಸ್ವಲ್ಪ ಎಚ್ಚರಿಕೆಯಿಂದ ನೋಡಿದೆ. ಇದಾದಮೇಲೆ ಫೈವ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ನೂರ ತೊಂಬತ್ತ್ಮೂರಕ್ಕೆ ಎಂಟ್ರಿ ಆದೆ. ನೂರ ತೊಂಬತ್ತೆರಡು ಪಾಯಿಂಟ್ ತೊಂಬತ್ತು ಅಂತಿದೆ, ನೂರ ತೊಂಬತ್ತ್ಮೂರಕ್ಕೆ ಎಂಟ್ರಿ ಕೊಟ್ಟಿದ್ದೆ. ಓಕೆ, ಇಲ್ಲಿಂದ ನೂರ ತೊಂಬತ್ತ ಆರರಲ್ಲಿ ಎಕ್ಸಿಟ್ ಆದೆ. ಸ್ಟಾಪ್ ಲಾಸ್ ಕೆಳಗಡೆ ಇತ್ತು. ಇವತ್ತಿನ ಒಂದು ಟ್ರೇಡ್ನಲ್ಲಿ ಸ್ಟಾಪ್ ಲಾಸ್ ಅನ್ನೋದು ತುಂಬ ದೊಡ್ಡದಿತ್ತು. ಅದರಿಂದ ಇಂಟ್ರಾಡೇ ಮಾಡುವಾಗ ಯಾವಾಗ ಸ್ಟಾಪ್ ಲಾಸ್ ಕಡಿಮೆ ಇರುತ್ತೆ ಅನ್ನೋದನ್ನು ಒಂದು ಸಲ ನೋಡ್ಕೊಂಡು ಟ್ರೇಡ್ ಮಾಡೋದು ಉತ್ತಮ. ಇದಾದಮೇಲೆ ಮಾರ್ಕೆಟ್ ಇಲ್ಲೇ ಇತ್ತು. ಇಲ್ಲಿ ಎಕ್ಸಿಟ್ ಆಗೋದು ಕಾರಣ ಏನು ಅಂತಂದರೆ ಈ ಜಾಗ ಒಂದು ರೆಸಿಸ್ಟೆನ್ಸ್ ಇತ್ತಲ್ಲ, ಇಲ್ಲಿ ಎಕ್ಸಿಟ್ ಆಗಬೇಕಾಗಿತ್ತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಕ್ಸಿಟ್ ಆದೆ. ಎಕ್ಸಿಟ್ ಆಗಿದ್ದು ಈ ಜಾಗ ಅಲ್ಲ, ಇಲ್ಲಿ. ಅಂದರೆ ಮತ್ತೆ ಇಲ್ಲಿ ಬಿಟ್ಬಿಟ್ಟಿದ್ದೆ, ಕೆಳಗಡೆ ಬಂತು. ಮತ್ತೆ ಮೇಲ್ಗಡೆ ಬಂದಾಗ ನಾನು ಇಲ್ಲಿ ಎಕ್ಸಿಟ್ ಆದೆ. ಇದಾದಮೇಲೆ ಪವರ್ ಫೈನಾನ್ಸ್, ಇದೊಂದು ಸಂಜೆ ಆದಂಥ ಒಂದು ಘಟನೆ. ಏನಾಯಿತು ಅಂತಂದರೆ ಇಲ್ಲೇ ಎಂಟ್ರಿ ಕೊಟ್ಟಿದ್ದೆ. ಕೊಟ್ಟ ಮೇಲೆ ಒಂದು ಸ್ಟಾಪ್ ಲಾಸ್ವರೆಗೂ ಕೆಳಗಡೆ ಬಂದಮೇಲೆ ಮೇಲ್ಗಡೆ ಹೋಗುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಸಂಜೆವರೆಗೂ ಹೋಯ್ತು. ನನ್ನ ಎಕ್ಸಿಟ್ ಇಲ್ಲೇ ಆಯಿತು. ಅಂದರೆ ಸ್ಟಾಪ್ ಲಾಸ್ ಹಿಟ್ಟಾಗಲಿಲ್ಲ, but cost to cost exit ಆದೆ. ಟೈಮು ಅಂದರೆ ಮೂರು ಹದಿನೈದು ಇಪ್ಪತ್ತಾಯಿತು. ಸರಿ, ಇನ್ಮೇಲೆ ಹೋದರೆ ಅವರು ಆಟೋಮೆಟಿಕ್ ಕ್ಲೋಸ್ ಮಾಡ್ತಾರೆ ಮತ್ತು ಪೆನಾಲ್ಟಿ ಹಾಕ್ತಾರೆ, ಅದಕ್ಕೋಸ್ಕರ ಎಕ್ಸಿಟ್ ಆದೆ. ಅದಾದಮೇಲೆ ಕೊನೆ ಒಂದು ಎರಡು ನಿಮಿಷದಲ್ಲಿ ನೋಡೋದಾದರೆ ಫಾಸ್ಟಾಗಿ ಮೂವ್ ಆಗಿದೆ. ಇಲ್ಲಿ ಟ್ರೇಡ್ ತೊಗೊಳೋದು ಕಾರಣ ಏನು ಅಂತಂದರೆ ಇದರ ಒಂದು ಸಪೋರ್ಟ್ ನೋಡಿ ಹಿಂದೆ ಮತ್ತು ಈ ಜಾಗ ಇಲ್ಲೂ ಏನಾದರೂ ಬ್ರೇಕ್ ಆಗಿದ್ರೆ ನೋಡಿ, ಎರಡು ಸಪೋರ್ಟ್ ಇದ್ದರೆ ಈ ಜಾಗದಲ್ಲಿ ಎರಡು ಸಪೋರ್ಟ್ ಇರೋದ್ರಿಂದ ಇಲ್ಲಿ ತಗೊಳ್ಳೋದು ಅಷ್ಟೊಂದು ಉತ್ತಮ ಅಲ್ಲ. ಆದರೂ ಸಹ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇಲ್ಲಿಗೆ ಬಂದರೆ ಓಕೆ, ಕನ್ಫರ್ಮ್ ಆಗಿ ನಾವು ಲಾಂಗ್ ಹೋಗ್ಬೋದು ಶಾರ್ಟ್ ಹೋಗೋದಕ್ಕಿಂತ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಸಿ ಯು ಬಿ ಕಡಿಮೆ ಪ್ರೈಸ್ದು ಇಷ್ಟು ಫಾಸ್ಟಾಗಿ ಮೂವ್ ಆಯ್ತಲ್ಲ ಅಂತ ಹೇಳಿ ನಾನು ತೊಗೊಳಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಓಪನ್ ಆಗಿದ್ದಿಲ್ಲಿ ಹಿಂದಿನ ದಿನದ ಒಂದು ಐಯನ್ನು ಬ್ರೇಕ್ ಮಾಡಿ ಅದಾದಮೇಲೆ ಫಾಸ್ಟಾಗಿ ಮೂವ್ ಆಯಿತು. ಇಲ್ಲಿಂದ ನೋಡಿದ್ರೆ ಎಂಟ್ರಿ ಕೊಡೋಕ್ಕಾಗಲ್ಲ ಬಿಡಿ, ಒಂದು ವೇಳೆ ಕೊಟ್ಟಿದ್ದರೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಾಕಿದರೆ ಒಂದು ಇಲ್ಲಿವರೆಗೆ ಹೋಗ್ಬೋದಿತ್ತು, ಒಂದು ಎರಡೂವರೆ ಪರ್ಸೆಂಟ್ ನಿಮ್ಗೆ ಸಿಗ್ತಾಯಿತ್ತು. ಇದೇ ಥರ ಸಿಗಬೇಕು ಅಂತಂದರೆ ನೀವು ಒಂದನ್ನೇ ವಾಚ್ ಮಾಡ್ತಾ ಇರಬೇಕು. ಗರಿಷ್ಠ ನೀವು ಒಂದು ಐದು ಆರು ಸ್ಟಾಕ್ಸನ್ನು ಮಾತ್ರ ನೀವು ವಾಚ್ ಮಾಡ್ತಾ ಇದ್ದರೆ ಇಂತಹ ಸ್ಟಾಕನ್ನು ನೀವು ತೊಗೋಬೋದು. ನೆಕ್ಸ್ಟ್ ನ್ಯಾಷನಲ್ ನ್ಯಾಷನಲ್ ಅಲ್ಯೂಮಿನಿಯಂ, ಇದು ಅಷ್ಟೇ, ಇದು ನಾನು ಟ್ರೇಡ್ ಮಾಡಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದೆ. ಇಲ್ಲಿಂದ ಫಾಲ್ ಆಗೋ ಥರ ಆಯಿತು. ಸರಿ, ಇಲ್ಲಿಂದ ಸೆಲ್ ಹೋಗ್ಬೋದು ಅಂದ್ಕೊಂಡೆ, ಆಗಲಿಲ್ಲ, ಸುಮ್ಮನೆ ವಾಚ್ ಮಾಡ್ತಾ ಇದ್ದೆ. ಇದು ಸಹ ಒಳ್ಳೆ ಮೂಮೆಂಟನ್ನು ಕೊಟ್ಟಿತ್ತು. ಯಾರಾದ್ರು ಲಾಂಗ್ ಹೋಗಿದರೆ ಒಳ್ಳೆ ಲಾಭ ಸಿಕ್ಕಿರುತ್ತೆ. ಫ್ರೆಂಡ್ಸ್, ನಿಮ್ಮ ಟ್ರೇಡಿಂಗ್ ಯಾವ ಥರ ಇತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತು ವೀಡಿಯೋ ಇಷ್ಟ ಆದರೆ, ಇಂಟ್ರಾಡೇ ಟ್ರೇಡಿಂಗ್ ಬಗ್ಗೆ ಮಾಡ್ತಾ ಇರೋಂಥ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಟ್ರೇಡಿಂಗ್ ಬಗ್ಗೆ ಕಲಿತಾ ಇರುವಂತಹ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you friends.